ರಾಜಧಾನಿಯಲ್ಲಿ ಮುಗೀತಾ ಇಲ್ಲ ರಸ್ತೆ ಗುಂಡಿ ಗೋಳು. ಡೆಡ್ಲಿ ರಸ್ತೆ ಗುಂಡಿಗೆ ಬಿದ್ದು ಕೈ ಮುರಿದುಕೊಂಡಂತ ಟೆಕ್ಕಿ. ಸೊ ವರ್ತೂರ್ನ ಡೆಡ್ಲಿ ರಸ್ತೆಗೆ ಗುಂಡಿ, ಆ ಗುಂಡಿಗೆ ಬಿದ್ದಂತ ಟೆಕ್ಕಿ ಶ್ರೀಧರ್ ಜನವರಿ ಹನ್ನೆರಡನೇ ತಾರೀಕು ಸಂಜೆ ಸುಮಾರು ಐದು ಗಂಟೆಗೆ ಆಗಿರುವಂತಹ ಅಪಘಾತ. ವರ್ತೂರ್ನಲ್ಲಿ ಡೆಡ್ಲಿ ರಸ್ತೆ ಗುಂಡಿಗೆ ಬಿದ್ದಿದ್ದಂಥ ಟೆಕ್ಕಿ ಶ್ರೀಧರ್ ಕೈ ಮುರಿದು ಹೋಗಿದೆ ಅವ್ರದ್ದು. ಐದು ಗಂಟೆಗೆ ಆಗಿರೋದು ಇದು ಜನವರಿ ಹನ್ನೆರಡನೇ ತಾರೀಕು. ಗುಂಜೂರು ಪಾಳ್ಯ ಸಿ ಡಿ ಪಿ ರೋಡ್ನಲ್ಲಿ ಇವರು ಬಿದ್ದಿದ್ರು. ಸೊ ಔಟರ್ ರಿಂಗ್ ರೋಡ್ ಕಂಪನಿಯಲ್ಲಿ ಶ್ರೀಧರ್ ಕೆಲಸ ಮಾಡ್ತಾ ಇದ್ರು.
ಆಫೀಸ್ ಬಿಟ್ಟು ಮನೆಗೆ ಹೋಗೋ ಹೋಗೋದ್ರಿಂದ ರೋಡಲ್ಲಿ ಇದು ಗುಂಡಿಯಿಂದ ಗಾಡಿ ಸ್ಕಿಡ್ ಆಗಿದೆ. ಸ್ಕಿಡ್ ಆದಮೇಲೆ ನಾನು ಸ್ಕೂಟರಿಂದ ಬಿಟ್ಟು ನಮಗೆ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿದೆ. ಅದಕ್ಕೂ ನಾವು ಆ ಹಾಸ್ಪಿಟಲ್ ಹೋಗ್ಬಿಟ್ಟು ಚೆಕ್ ಮಾಡಿದ್ಮೇಲೆ ಗೊತ್ತಾಗಿತ್ತು ಅದಕ್ಕೂ ಸರ್ಜರಿ ಮಾಡಬೇಕಂತ. ಸೊ ಇದು Panathur Dinne, Gunjurpalya road, C D P road ತುಂಬ ವರ್ಷಗಳಿಂದ ಗುಂಡಿಗಳು ಫಿಕ್ಸ್ ಮಾಡಿಲ್ಲ. ಅದಕ್ಕೆ ತುಂಬ ಜನಗಳು ಡೈಲಿ ಅದು ರೋಡ್ ಯೂಸ್ ಮಾಡ್ತಾರೆ. ಸೊ.
ಸೊ ಬೆಂಗಳೂರಿನ ಗುಂಡಿ ಸಂಬಂಧಪಟ್ಟ ಹಾಗೆ ಕೋರ್ಟ್ ಚೀಮಾರಿ ಹಾಕಿತ್ತು, ಸಿದ್ದರಾಮಯ್ಯ ಡೆಡ್ಲೈನ್ ಕೊಟ್ಟಿದ್ರು, ಇಷ್ಟು ದಿನದೊಳಗೆ ಒಂದು ಗುಂಡಿ ಕಾಣಬಾರದು ಅಂತ. ಆದರೆ ಈಗ ಗುಂಡಿಗಳೇನು ಕಡಿಮೆ ಆಗಿಲ್ಲ. ನೀವು ನೋಡ್ತಾ ಇದ್ರೆ ಟಿವಿ ನೈನ್ ಒಂದು ದೊಡ್ಡ ಇಂಪ್ಯಾಕ್ಟ್ ಮಾಡೋ ರೀತಿಯಾಗಿ ಭಾಳಷ್ಟು ಕಡೆ ಅಭಿಯಾನವನ್ನು ಕೂಡ ನಾವು ಮಾಡಿದ್ವಿ. ಜನರಿಗೆ, ಸರ್ಕಾರಕ್ಕೆ ಎಲ್ಲೆಲ್ಲಿ ಗುಂಡಿಗಳಿದೆ ಅಂತ, ಏನು ರೋಡ್ ಗುರು ಅಂತ ನಾವು ಗುಂಡಿ ವಿಚಾರವಾಗಿ ಅಭಿಯಾನ ಕೂಡ ಮಾಡಿದ್ವಿ. ಆದರೆ ಆ ಸಂದರ್ಭದಲ್ಲಿ ಒಂದಷ್ಟು ಕಡೆ ಈ ತೇಪೆ ಹಾಕುವಂಥದ್ದನ್ನು ಮಾಡೋದು ಅಂಥದ್ದು ಬಿಟ್ಟರೆ ಕಂಪ್ಲೀಟ್ ಆಗಿ ಬೆಂಗಳೂರಿನಲ್ಲಿ ಏನಾಗಬೇಕಾಗಿದೆ ಅದು ಇನ್ನೊಂದು ಏರಿಯಾಗಳಲ್ಲಿ, ಒಂದಷ್ಟು ಏರಿಯಾಗಳಲ್ಲಿ ಇನ್ನೂ ಕೂಡ ಪೆಂಡಿಂಗ್ ಇದೆ. ಇನ್ನು ಕದಿಯಲು ಬಂದಂಥ ಕಳ್ಳರು ಪೊಲೀಸರನ್ನ ನೋಡಿ ಪರಾರಿಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಯಲ್ಲಿ ಕಳ್ಳತನಕ್ಕೆ ವಿಫಲ ಯತ್ನ ಆಗಿದೆ. ಪೊಲೀಸರನ್ನ ನೋಡಿದ ಕೂಡಲೇ ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ ಕಳ್ಳರು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಾಗಿರುವಂತಹ ಕಳ್ಳತನದ ವಿಫಲ ಯತ್ನ ಇದು. ವಿಠಲ್ ನಗರ ಇಲ್ಲಿ ಕಳ್ಳರ ಓಡಾಟದ ದೃಶ್ಯ ಸೆರೆಯಾಗಿದೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದಂಥ ಕಳ್ಳರಿಬ್ಬರ ಓಡಾಟದ ದೃಶ್ಯ. ಮನೆ ಕಾಂಪೌಂಡ್ ಹಾರಿ ಕಳ್ಳತನಕ್ಕೆ ಯತ್ನಿಸಿರುವಂತಹ ಕಳ್ಳರು ಸೊ ಕಾಕಿ ವಾಹನ ಕಂಡು ನಂತರ ಎಸ್ಕೇಪ್ ಆಗಿದ್ದಾರೆ.